ಪ್ರೈಸ್ ಲಾರ್ಡ್ ಎಲ್ಲರಿಗೂ. Jesus my life MS channel ಅನ್ನು ನೋಡುತ್ತಿರುವಂಥ ನನ್ನೆಲ್ಲ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ಲೋಟನ ಹೆಂಡತಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಹಾಗೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹೊಸದಾಗಿ ನೋಡ್ತಾ ಇರುವಂಥವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ನಿಮ್ಮ ಗ್ರೂಪ್ಗಳಲ್ಲೆಲ್ಲ ಶೇರ್ ಮಾಡ್ಕೊಳ್ರಿ. ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡ್ರಿ. ಈ ವಿಡಿಯೋದೊಳಗೆ ಒಂದು ಅತ್ಯಂತ ಅದ್ಭುತವಾದ ಅಂಶವನ್ನು ತಿಳಿದುಕೊಳ್ಳೋಣ. ಯೇಸು ಕ್ರಿಸ್ತನು ಅಂತ್ಯಕಾಲದ ಬಗ್ಗೆ, ಆತನು ಮತ್ತೆ ಬರುವ ಆಗಮನದ ಬಗ್ಗೆ ವಿವರಿಸುತ್ತಿರುವ ಸಮಯದಲ್ಲಿ ಒಂದು ವಚನದಲ್ಲಿ ಲೋಟನ ಹೆಂಡತಿಯನ್ನು ನೆನಪು ಮಾಡಿಕೊಳ್ಳಿರಿ ಎಂದು ಹೇಳುತ್ತಾರೆ. ಲೂಕನು ಬರೆದ ಸುವಾರ್ತೆ 17ನೇ ಅಧ್ಯಾಯ 32ನೇ ವಾಕ್ಯದಲ್ಲಿ ರಿಮೆಂಬರ್ lot's wife ಅನ್ನುತ್ತಿದ್ದಾರೆ. ಯಾರಾದರೂ ನೀತಿವಂತರನ್ನು ನೆನಪು ಮಾಡಿಕೊಳ್ಳಿರಿ ಎನ್ನುತ್ತಾರೆ, ಇಲ್ಲವೆಂದರೆ ಪರಿಶುದ್ಧರನ್ನು ದೊಡ್ಡ ವ್ಯಕ್ತಿಗಳನ್ನು ನೆನಪು ಮಾಡಿಕೊಳ್ಳಿರಿ ಎನ್ನುತ್ತಾರೆ. ಆದರೆ ಲೋಟನ ಹೆಂಡತಿಯನ್ನು ಯಾಕೆ ನೆನಪಿಗೆ ತಂದುಕೊಳ್ಳಿರಿ ಎನ್ನುತ್ತಿದ್ದಾರೆ? ಯಾಕೆ ನೆನಪು ಮಾಡಿಕೊಳ್ಳಬೇಕು? ಸದೋಮ್ ಗೋಮರ ಪಟ್ಟಣವನ್ನು ದಾಟಿ ಮೃತ ಸಮುದ್ರದ ಬಳಿಯಲ್ಲಿ ಇರುವ ಒಂದು ಬೆಟ್ಟ, ಅದೇ ಸದೋಮ್ ಬೆಟ್ಟ. ಈ ಪರ್ವತದ ಮೇಲೆ ಒಂದು ಉಪ್ಪಿನ ಆಕಾರದ ಕಂಬವಿರುತ್ತದೆ. ಅದು ಮನುಷ್ಯನ ಆಕಾರದಲ್ಲಿ ಇರುವ ಉಪ್ಪಿನ ಕಂಬ. ಆರ್ಕಾಲಜಿ ಹಿಸ್ಟರಿ ಪ್ರಕಾರ ಅದು ಲೋಟನ ಹೆಂಡತಿ ಎಂದು ದೃಢೀಕರಿಸಿದರು. ಅದಕ್ಕೆ ಅದನ್ನು ಲೋಟನ ಹೆಂಡತಿ, ಪಿಲ್ಲರ್ ಆಫ್ ಸಾಲ್ಟ್ ಎಂದು ಕರೆಯುತ್ತಾರೆ. ಆದರೆ ಅದು ಇಲ್ಲಿಯವರೆಗೂ ಕೂಡ ಹಾಗೆ ಇದೆ. ಯಾಕೆ ಇದೆ? ಯಾಕೆ ಅದು ನಮಗೆ ಗುರುತಾಗಿ ಕಾಣಿಸುತ್ತದೆ? ಯಾಕೆ ಇವತ್ತಿಗೂ ಅದು ಗುರುತಾಗಿದೆ ಎಂದರೆ ಅದರ ಮುಖಾಂತರ ನಮಗೆ ಏನೋ ಹೇಳಬೇಕು. ಅದಕ್ಕೆ ಲೋಟನ ಹೆಂಡತಿಯ ಕುರಿತು ಯಾಕೆ ನೆನಪು ಮಾಡಿಕೊಳ್ಳಬೇಕು ಎಂದರೆ ಅಂತ್ಯಕಾಲಕ್ಕೆ ಆಕೆಗೆ ಸಂಬಂಧವಿಲ್ಲ. ಆದರೆ ಅಂತ್ಯಕಾಲದಲ್ಲಿ ಮನುಷ್ಯರು ಹಾಗೇ ಇರುತ್ತಾರೆ, ಹಾಗೆಯೇ ಕೈ ಬಿಡಲ್ಪಡುತ್ತಾರೆ. ಆದುದರಿಂದ ಆಕೆಯಿಂದ ನಾವು ಸ್ವಲ್ಪವನ್ನು ಕಲಿತುಕೊಳ್ಳೋಣ. ಆದುದರಿಂದ ನೆನಪು ಮಾಡಿಕೊಳ್ಳಬೇಕು. ಲೋಟನನ್ನು ಪರಿಶುದ್ಧ ಗ್ರಂಥದಲ್ಲಿ ನೀತಿವಂತನು ಎಂದು ಕರೆಯಲ್ಪಟ್ಟರು. ಈ ನೀತಿವಂತನಾದ ಲೋಟನ ಹೆಂಡತಿಯ ಹೆಸರು ಮಾತ್ರ ಪರಿಶುದ್ಧ ಗ್ರಂಥದಲ್ಲಿ ಎಲ್ಲಿಯೂ ತಿಳಿಸಲ್ಪಡಲಿಲ್ಲ. ಆದರೆ ಹೆಸರು ತಿಳಿಸಲಿಲ್ಲ ಎಂದರೆ ಹೆಸರು ಇಲ್ಲವೆಂದೂ ಅಲ್ಲ, ಆಕೆಯ ಹೆಸರು ಪರಿಶುದ್ಧ ಗ್ರಂಥದಲ್ಲಿ ಬರೆಯಲ್ಪಡಲಿಲ್ಲ ಅಷ್ಟೇ. ಹೆಸರು ಇಲ್ಲವೆಂದರೂ ಕೂಡ ಲೋಟನ ಹೆಂಡತಿ ನಮಗೆ ಒಂದು ಎಚ್ಚರಿಕೆ. ಪರಿಶುದ್ಧ ಗ್ರಂಥದಲ್ಲಿ ಹೆಂಡತಿಯರಿಂದ ಉತ್ತಮವಾದ ಸ್ಥಿತಿಗೆ ಬಂದವರೂ ಕೂಡ ಕಾಣಿಸುತ್ತಾರೆ, ಕೆಟ್ಟದನ್ನು ಹೊಂದಿಕೊಂಡವರೂ ಕೂಡ ಕಾಣಿಸುತ್ತಾರೆ. ಲೋಟನ ಹೆಂಡತಿಯ ಬಗ್ಗೆ ಕುರಿತು ನಾವು ಕೆಲವು ಅಂಶಗಳನ್ನು ನೋಡೋಣ. ಮೊದಲನೆಯದು, ಅಬ್ರಹಾಮನ ಕುಟುಂಬದ ಜೊತೆಯಲ್ಲಿ ಸ್ನೇಹವನ್ನು ಕೋರಿಕೊಳ್ಳದ ಸ್ಥಿತಿಯಲ್ಲಿ ಇದ್ದರು ಲೋಟನ ಕುಟುಂಬದ ಸದಸ್ಯರು ಮತ್ತು ಲೋಟನ ಹೆಂಡತಿ. ಲೋಟನು ವಿವಾಹ ಮಾಡಿಕೊಳ್ಳುವುದಕ್ಕಿಂತ ಮೊದಲಿನಿಂದ ಅಬ್ರಹಾಮನ ಕುಟುಂಬದ ಜೊತೆಯಲ್ಲಿಯೇ ಇದ್ದನು ಲೋಟನು. ಆದರೆ ಅಬ್ರಹಾಮನಿಂದ ಲೋಟನು ಬೇರೆಯಾಗಲು ಕಾರಣವೇನು ಎಂದರೆ ಅದು ತುಂಬನೇ ಚಿಕ್ಕ ಕಾರಣ, ದನ ಕಾಯುವವರ ಮಧ್ಯೆ ಜಗಳ.
ಈ ಕಾರಣದಿಂದಲೇ ಅವರು ಬೇರೆಯಾದರು. ಅವರ ಆದಾಯವು ಎಷ್ಟು ಹೆಚ್ಚಾಯಿತು ಎಂದರೆ ಅವರಿಬ್ಬರೂ ಸೇರಿ ಜೀವಿಸಲು ಆಗದಷ್ಟು ಅಭಿವೃದ್ಧಿ ಹೊಂದಿದರು. ದನ ಕಾಯುವವರ ಮಧ್ಯ ಜಗಳದಿಂದ ಅಬ್ರಹಾಮನು ತನ್ನನ್ನು ಬಿಟ್ಟು ಬೇರೆಯಾಗಬೇಕೆಂದು ಲೋಟನನ್ನು ಕೋರಿಕೊಳ್ಳುತ್ತಾನೆ. ಆದರೆ ಲೋಟನೇ ಆಗಲಿ ಲೋಟನ ಹೆಂಡತಿಯೇ ಆಗಲಿ ನಾವು ಯಾವುದರಿಂದ ಆಶೀರ್ವದಿಸಲ್ಪಟ್ಟೆವು ಎಂದು ಗ್ರಹಿಸಲಿಲ್ಲ. ಲೋಟನ ಹೆಂಡತಿ ಅಭಿವೃದ್ಧಿಯ ರಹಸ್ಯವನ್ನು ತಿಳಿದುಕೊಳ್ಳದೆ ಹೋದಳು. ಸೋದೋಮ್ ಗೊಮೋರ ಕಡೆ ನೋಡಿ ಹಚ್ಚ ಹಸಿರಿನಿಂದ ಕೂಡಿದ ಪಟ್ಟಣವಾಗಿತ್ತು. ಆ ಪಟ್ಟಣದಲ್ಲಿ ಜೀವನ ನಡೆಸಲು ಇಷ್ಟಪಟ್ಟರು. ಅಬ್ರಹಾಮನು ಕಾನಾನ್ ದೇಶದಲ್ಲಿ ವಾಸ ಮಾಡಿದನು. ಲೋಟನು ಸೊದೋಮ್ ಪಟ್ಟಣದಲ್ಲಿ ವಾಸ ಮಾಡಿದನು. ಆ ಪ್ರದೇಶವು ಅವರ ಕಣ್ಣಿಗೆ ಯೆಹೋವನ ವನದಂತೆಯೂ ಐಗುಪ್ತ ದೇಶದಂತೆಯೂ ನೀರಾವರಿಯಂತೆಯೂ ಕಾಣಿಸಿತು. ಆದರೆ ಆ ಪಟ್ಟಣದ ಜನರು ದೇವರ ದೃಷ್ಟಿಗೆ ಮಹಾ ಅಪರಾಧಿಗಳು ಎಂದು ಪರಿಶುದ್ಧ ಗ್ರಂಥವು ಹೇಳುತ್ತದೆ. ಲೋಟನು ಯೋರ್ದಾನ್ ಹೊಳೆಯ ಸುತ್ತಣ ಊರುಗಳಲ್ಲಿ ಗುಡಾರ ಹಾಕಿಸಿ ವಸತಿ ಮಾಡುತ್ತಾ ಸದೋಮಿಗೆ ಬಂದನು. ಆದುದರಿಂದ ಎಷ್ಟೋ ನಷ್ಟವನ್ನು ತಂದುಕೊಂಡರು ನೋಡಿರಿ. 5 ರಾಜರ ಕೈಯಿಂದ ಸೊದೋಮ್ ಪಟ್ಟಣವು ದಾಳಿಗೆ ಒಳಗಾಗಿತ್ತು. ಸೊದೋಮ್ ಪಟ್ಟಣದವರು ಸೋತು ಹೋದರು. ಸೊದೋಮಿನಲ್ಲಿ ವಾಸವಾಗಿದ್ದ ಲೋಟನನ್ನು ಅವನ ಆಸ್ತಿ ಸಹಿತ ಹಿಡಿದುಕೊಂಡು ಹೋದರು. ಅಬ್ರಹಾಮನಿಗೆ ಆ ವಿಷಯವನ್ನು ತಿಳಿಸಿದಾಗ ತನ್ನ ತಮ್ಮನ ಮಗನು ಸೆರೆಗೆ ಸಿಕ್ಕಿದ್ದನ್ನು ಕೇಳಿ ತನ್ನ ಮನೆಯಲ್ಲೇ ಹುಟ್ಟಿ ಬೆಳೆದ ಶಿಕ್ಷಿತರಾದ 318 ಮಂದಿ ಆಳುಗಳನ್ನು ತೆಗೆದುಕೊಂಡು ಬಂದು ಯುದ್ಧ ಮಾಡಿ ಆ ರಾಜರನ್ನು ಸೋಲಿಸಿ ಜಯಿಸಿ ಲೋಟನನ್ನು ಅವನ ಆಸ್ತಿಯನ್ನು ಬಿಡಿಸಿದನು. ಆಗಲಾದರೂ ಸರಿಯೇ ಅಬ್ರಹಾಮನ ಪ್ರೀತಿಯ ಬಗ್ಗೆ ತಿಳಿಯಿತಾ ಎಂದರೆ ಇಲ್ಲ. ತಿಳಿಯದೆ ಹೋಗಿದ್ದರಿಂದ ಎಷ್ಟೋ ನಷ್ಟ ಹೋದರು ಎಂಬ ವಿಷಯವನ್ನೂ ಗ್ರಹಿಸಲಿಲ್ಲ. ಮತ್ತೆ ಸೊದೋಮ್ ಪಟ್ಟಣಕ್ಕೆ ಹೋದರು. ಸೊದೋಮ್ ಪಟ್ಟಣದಲ್ಲೇ ವಾಸಿಸಿದರು. ಅಬ್ರಹಾಮನ ಕುಟುಂಬದ ಜೊತೆಯಲ್ಲಿ ಇರಲು ಬಯಸಲಿಲ್ಲ. ಸೊದೋಮ್ ಪಟ್ಟಣದಲ್ಲೇ ನೆಲೆಸಿದನು. ಇನ್ನು ಎರಡನೆಯದು, ದೇವರಿಗೆ ಪ್ರಾಧಾನ್ಯತೆ ಕೊಡದ ಕುಟುಂಬ. ದೇವರಿಗೆ ಪ್ರಾಧಾನ್ಯತೆ ಕಡಿಮೆಯಾಯಿತು. ಕುಟುಂಬಸ್ಥರನ್ನು ಸರಿಯಾದ ದಾರಿಯಲ್ಲಿ ನಡೆಸಬೇಕಾದರೆ, ಆಧ್ಯಾತ್ಮಿಕ ಆಸಕ್ತಿಯನ್ನು ಕಲ್ಪಿಸಬೇಕಾದರೆ ತಾಯಿಯು ತುಂಬನೇ ಮುಖ್ಯವಾದ ಪಾತ್ರವನ್ನು ವಹಿಸುತ್ತಾಳೆ. ತಂದೆ ತಾಯಿಗಳು ಮಕ್ಕಳನ್ನು ತನಗೋಸ್ಕರ ಬೆಳೆಸಬೇಕೆಂದು ದೇವರು ಕೋರಿಕೊಳ್ಳುತ್ತಿದ್ದಾರೆ. ಅಬ್ರಹಾಮನು ಮೆಲ್ಕಿಜೆದೇಕನನ್ನು ಎದುರುಗೊಂಡು ಹತ್ತನೆಯ ಒಂದು ಭಾಗವನ್ನು ಅವನಿಗೆ ಕೊಟ್ಟನು. ಸೊದೋಮ್ ಪಟ್ಟಣಕ್ಕೆ ಬಂದ ಮೇಲೆ ಲೋಟನು ದೇವರಿಗೆ ಎಲ್ಲಿಯೂ ಕೃತಜ್ಞತೆ ಸಲ್ಲಿಸಿದನು ಎಂದು ನಮಗೆ ಕಾಣಿಸುವುದಿಲ್ಲ. ಇನ್ನು ಮೂರನೆಯ ಅಂಶವೇನು ಎಂದರೆ, ಕೊರತೆಯಿಂದ ಕೂಡಿದ ಅತಿಥಿ ಸತ್ಕಾರವನ್ನು ಮಾಡಿದಳು ಲೋಟನ ಹೆಂಡತಿ. ಆದಿಕಾಂಡ 19ನೇ ಅಧ್ಯಾಯದಲ್ಲಿ ಗಮನಿಸಿದರೆ ದೇವದೂತರನ್ನು ಲೋಟನು ತನ್ನ ಮನೆಗೆ ಊಟಕ್ಕೆ ಆಹ್ವಾನಿಸುತ್ತಾನೆ. ಅಬ್ರಹಾಮನು ಕೂಡ 18ನೇ ಅಧ್ಯಾಯದಲ್ಲಿ ದೇವರಿಗೆ ಅತಿಥಿ ಸತ್ಕಾರ ಮಾಡಿದನು.
ಮಧ್ಯಾಹ್ನದ ವಿಶ್ರಾಂತಿ ಸಮಯದಲ್ಲಿ ಕೊಬ್ಬಿದ ಎಳೆ ಕರುವನ್ನು ತೆಗೆದು ಆಳಿನ ಕೈಗೆ ಕೊಟ್ಟನು. ಆ ಆಳು ಬೇಗನೆ ಅಡಿಗೆ ಮಾಡಿದನು. ಸಾರಳು ಮಾಡಿದ ರೊಟ್ಟಿ ಮತ್ತು ಮಾಂಸದೊಂದಿಗೆ ದೇವರಿಗೆ ಅತಿಥಿ ಸತ್ಕಾರ ಮಾಡಿದನು. ಅಬ್ರಹಾಮನು ಆತಿಥ್ಯವು ಹಾಗೇ ಇತ್ತು. ಲೋಟನು ಮತ್ತು ಆತನ ಹೆಂಡತಿ ಮಾಡಿದ್ದೇನು? ಹುಳಿಯಿಲ್ಲದ ರೊಟ್ಟಿಗಳನ್ನು ಸುಡಿಸಿ ಔತಣವನ್ನು ಮಾಡಿಸಲು ಅವರು ಊಟ ಮಾಡಿದರು ಎಂದು ಬರೆಯಲ್ಪಟ್ಟಿದೆ. ಪಶುವನ್ನು ವಧಿಸಲಿಲ್ಲ, ಬಲಿ ಅರ್ಪಿಸಲಿಲ್ಲ, ಕೃತಜ್ಞತೆಯನ್ನು ಸಲ್ಲಿಸಲಿಲ್ಲ ಲೋಟನ ಕುಟುಂಬವು ಎಂದು ನಮಗೆ ಅರ್ಥವಾಗುತ್ತದೆ. ಇನ್ನು ನಾಲ್ಕನೆಯದು, ರಕ್ಷಣೆಯ ಬಗ್ಗೆ ನಿರ್ಲಕ್ಷ್ಯ ಮಾಡಿದಳು. ಲೋಟನ ಹೆಂಡತಿ ರಕ್ಷಣೆಯ ಬಗ್ಗೆ ನಿರ್ಲಕ್ಷ್ಯ ತೋರಿಸುವುದಕ್ಕೆ ಆ ಪಟ್ಟಣದಲ್ಲಿ ವಾಸಿಸುತ್ತಿದ್ದುದೇ ಕಾರಣ. ಸೋದೋಮ್ ಗೊಮೋರ ಪಟ್ಟಣವು ನಾಶವಾಗಿ ಹೋಗುತ್ತಿದ್ದಾವೆ, ಬೇಗನೆ ತಪ್ಪಿಸಿಕೊಂಡು ಹೋಗಬೇಕೆಂದು ಲೋಟನು ಆತನ ಕುಟುಂಬಕ್ಕೆ ದೇವದೂತರು ತ್ವರೆಪಡಿಸಿದರು, ಎಚ್ಚರಿಸಿದರು. ಲೋಟನ ಹೆಂಡತಿಯು ಮನೆಯನ್ನು ಬಿಟ್ಟು ಹೊರಗೆ ಬರಲಿಲ್ಲ, ಮನೆಯನ್ನು ಬಿಟ್ಟು ಹೊರಗೆ ಬರಲು ಇಷ್ಟಪಡಲಿಲ್ಲ. ಕಡೆಯದಾಗಿ ಲೋಟನನ್ನು ಆತನ ಹೆಂಡತಿ ಮಕ್ಕಳನ್ನು ಕೈ ಹಿಡಿದು ಹೊರಗೆ ತಂದು ಊರಾಚೆಗೆ ಬಿಟ್ಟರು. ಹೊರಗೆ ತಂದ ಮೇಲೆ ಆತನು ಓಡಿ ಹೋಗು, ಪ್ರಾಣವನ್ನು ಉಳಿಸಿಕೋ, ಹಿಂದಕ್ಕೆ ನೋಡಬೇಡ, ಈ ಪ್ರದೇಶದೊಳಗೆ ಎಲ್ಲಿಯೂ ನಿಲ್ಲದೆ ಬೆಟ್ಟದ ಸೀಮೆಗೆ ಓಡಿ ಹೋಗು ಎಂದು ದೇವದೂತರು ಹೇಳುತ್ತಾರೆ. ಲೋಟನ ಹೆಂಡತಿ ವಿಮೋಚನೆಯ ಬಗ್ಗೆ, ರಕ್ಷಣೆಯ ಬಗ್ಗೆ ಎಷ್ಟೋ ನಿರ್ಲಕ್ಷ್ಯವಾಗಿ ನಡೆದುಕೊಂಡಳು ಎಂದರೆ, ಹೀಗೆ ನಿರ್ಲಕ್ಷ್ಯ ಮಾಡಿದ್ದರಿಂದ ದೇವರ ಮಾತಿಗೆ ಅವಿಧೇಯತನ ತೋರಿಸಿ ಹಿಂದಕ್ಕೆ ತಿರುಗಿ ನೋಡಿದಳು. ಏನೋ ಆಗಿ ಹೋಗುತ್ತಿದೆ, ಸೊದೋಮ್ ಗೊಮೋರ ಪಟ್ಟಣ ನಾಶವಾಗಿ ಹೋಗುತ್ತಿದೆ ಎಂದು ಹಿಂದಕ್ಕೆ ತಿರುಗಿ ನೋಡಿದಳು. ಮನೆಯನ್ನು, ತನ್ನ ಮನೆಯಲ್ಲಿ ಇದ್ದ ವಸ್ತುಗಳನ್ನು ಪ್ರೀತಿಸಿದಕ್ಕಿಂತ ಹೆಚ್ಚಾಗಿ ಆಕೆಯು ದೇವರನ್ನು ಪ್ರೀತಿಸದೇ ಹೋದಳು. ಬಿಟ್ಟು ಬಂದದ್ದನ್ನು ಮರೆಯಲಾಗದೆ ಹಿಂದಕ್ಕೆ ತಿರುಗಿ ನೋಡಿದಳು. ಉಪ್ಪಿನ ಕಂಬವಾಗಿ ಬದಲಾದಳು. ಇನ್ನು ಐದನೆಯದು ಏನು ಎಂದರೆ, ಲೋಟನ ಹೆಂಡತಿಯು ಲೋಕದ ಪ್ರಭಾವವನ್ನು ಕುಟುಂಬದೊಳಗೆ ತಂದಳು. ಲೋಟನು ತನ್ನ ಹೆಣ್ಣು ಮಕ್ಕಳಿಗೆ ಗೊತ್ತು ಮಾಡಿಕೊಂಡಿದ್ದ ಅಳಿಯಂದಿರೂ ಕೂಡ ಸೊದೋಮ್ ನಿವಾಸಿಗಳು ಬರಬೇಕಾದ ನಾಶನವನ್ನು ತಿಳಿಸಿದರೂ ಕೂಡ ಲೋಟನನ್ನು ಅವರು ಗೇಲಿ ಮಾಡಿದರೇ ಹೊರತು ಆತನ ಮಾತನ್ನು ಕೇಳಲಿಲ್ಲ. ಸೊದೋಮ್ ಪಟ್ಟಣದ ಮನುಷ್ಯರು ಯೆಹೋವನ ದೃಷ್ಟಿಗೆ ದುಷ್ಟರೂ ಮಹಾ ಅಪರಾಧಿಗಳೂ ಆಗಿದ್ದರು ಎಂದು ವಾಕ್ಯವು ಹೇಳುತ್ತದೆ. ಸೊದೋಮಿನ ಪಟ್ಟಣದವರೆಲ್ಲರೂ ಒಟ್ಟಾಗಿ ಮನೆಯ ಸುತ್ತ ಸುತ್ತಿಕೊಂಡು ಲೋಟನಿಗೆ, ಈ ರಾತ್ರಿ ನಿನ್ನ ಬಳಿಗೆ ಬಂದ ಮನುಷ್ಯರು ಎಲ್ಲಿ? ಅವರನ್ನು ಹೊರಕ್ಕೆ ತೆಗೆದುಕೊಂಡು ಬಾ, ಅವರೊಡನೆ ನಮಗೆ ಸಂಗಮವಾಗಬೇಕೆಂದು ಅವರಿಗೆ ಬೆದರಿಕೆ ಹಾಕುತ್ತಾರೆ. ಎಷ್ಟೊಂದು ಭಯಂಕರವಾದದ್ದು ಸಲ್ಲಿಂಗ ಸಂಪರ್ಕ ಕೂಡ ಅಲ್ಲಿ ನಡೆಯುತ್ತಿತ್ತು. ಅಲ್ಲಿ ಲೋಟನು ತನ್ನ ಹೆಣ್ಣು ಮಕ್ಕಳನ್ನು ಕಳಿಸುತ್ತೇನೆ ಎಂದರೂ ಬೇಡವೆಂದು ಅವರೇ ಬೇಕು ಎಂದು ಹೇಳುತ್ತಾರೆ. ಅವರು ಎಷ್ಟೊಂದು ದುಷ್ಟ ಮಾರ್ಗದಲ್ಲಿ ಇದ್ದರು ಎಂದು ಆಲೋಚನೆ ಮಾಡಿ ನೋಡಿ. ಆದರೆ ಆ ಅಧರ್ಮಿಗಳು ನಾಚಿಕೆಗೆಟ್ಟ ನಡತೆಗೆ ವೇದನೆಗೊಂಡಿದ್ದ ನೀತಿವಂತನಾದ ಲೋಟನನ್ನು ತಪ್ಪಿಸಿದನು. ಆ ನೀತಿವಂತನು ಅವರ ನಡುವೆ ಇದ್ದುಕೊಂಡು ಅವರ ಅನ್ಯಾಯ ಕೃತ್ಯಗಳನ್ನು ನೋಡುತ್ತಾ ಕೇಳುತ್ತಾ ಅವುಗಳ ನಿಮಿತ್ತ ದಿನೇ ದಿನೇ ತನ್ನ ನೀತಿಯುಳ್ಳ ಆತ್ಮದಲ್ಲಿ ಬಹಳವಾಗಿ ಕರೆಕರೆಗೊಂಡನು. ಲೋಟನ ಹೆಂಡತಿಯಾಗಲಿ ತನ್ನ ಹೆಣ್ಣು ಮಕ್ಕಳೇ ಆಗಲಿ ಆ ನೀತಿಯನ್ನು ಕಾಪಾಡಿಕೊಂಡರು ಎಂದು ನಾವು ಗ್ರಹಿಸಲು ಆಗುವುದಿಲ್ಲ. ದೇವರು ಲೋಟನ ಕುಟುಂಬವನ್ನು ಎಲ್ಲಿನಿಂದ ಕಾಪಾಡಿಕೊಳ್ಳಬೇಕೆಂದು ಅಂದುಕೊಂಡರೋ ಲೋಟನ ಹೆಂಡತಿ ತನ್ನ ಹೆಣ್ಣು ಮಕ್ಕಳಿಗೆ ಅಲ್ಲಿಯೇ ಸಂಬಂಧವನ್ನು ಆಶಿಸಿದಳು. ದೇವದೂತರು ತ್ವರೆಪಡಿಸಿದರಿಂದ ಲೋಟನ ಕುಟುಂಬವು ಸೋದೋಮ್ ಪಟ್ಟಣದಿಂದ ಹೊರಗೆ ಬಂದಿತು. ಮಾರ್ಗದ ಮಧ್ಯದಲ್ಲಿ ಲೋಟನ ಹೆಂಡತಿ ತಾನು ಪ್ರೀತಿಸಿದಂತಹ ಸೋದೋಮನ್ನು ಬಿಡಲು ಆಗದೆ ಹಿಂದಕ್ಕೆ ತಿರುಗಿ ನೋಡಿದಳು, ಉಪ್ಪಿನ ಕಂಬವಾದಳು. ಲೋಟನು ತನ್ನ ಹೆಣ್ಣು ಮಕ್ಕಳು ಚೋಗಾರಿಗೆ ಮುಟ್ಟುವಷ್ಟರಲ್ಲಿ ಸೂರ್ಯನು ಮೂಡಿದನು. ಲೋಟನ ಕುಟುಂಬವು ಲೋಕದಲ್ಲಿ ಎಷ್ಟಾಗಿ ಒಳಗಾಗಿದ್ದರು ಎಂದು ನೀವೇ ನೋಡಿ. ತಮ್ಮ ತಂದೆಗೆ ದ್ರಾಕ್ಷಿರಸವನ್ನು ಕುಡಿಸಿ ಸಂತಾನವನ್ನು ಪಡೆದುಕೊಳ್ಳೋಣ ಎಂದು ಅವರು ಆಲೋಚನೆ ಮಾಡುತ್ತಿದ್ದಾರೆ ಎಂದರೆ ಸೋದೋಮ್ ಗೊಮೋರ ಪಟ್ಟಣದವರ ಅಭ್ಯಾಸ, ಅವರ ಆಚರಣೆ, ಅವರ ಆಲೋಚನೆಗಳು ಎಷ್ಟು ಭಯಂಕರವಾಗಿದೆ ಎಂದು ಆಲೋಚನೆ ಮಾಡಿರಿ. ಇದು ಪಾಪದ ಆಲೋಚನೆ. ಇನ್ನು ಆರನೆಯದು, ನಿಸ್ಸಾರವಾದ ಉಪ್ಪು ಲೋಟನ ಹೆಂಡತಿಯಾಗಿ ಇದ್ದಾಳೆ. ಅದಕ್ಕೆ ಲೋಟನ ಹೆಂಡತಿಯನ್ನು ನೆನಪಿಗೆ ತಂದುಕೊಳ್ಳಿರಿ ಎಂದು ಯೇಸುಕ್ರಿಸ್ತನು ಹೇಳುತ್ತಿದ್ದಾರೆ. ದೇವರ ಆಜ್ಞೆಯನ್ನು ತಿರಸ್ಕರಿಸಿದರಿಂದ ಉಪ್ಪಿನ ಕಂಬವಾದಳು ಲೋಟನ ಹೆಂಡತಿ. ಸಾರವಿಲ್ಲದ ಉಪ್ಪು ನಿಷ್ಪ್ರಯೋಜನವಾಗಿದೆ. ಸಾರವಿಲ್ಲದೆ, ಕರಗುವ ಗುಣವಿಲ್ಲದೆ, ಯಾರಿಗೂ ಉಪಯೋಗಕ್ಕೆ ಬಾರದೆ ನಿಸ್ಸಾರವಾದ ಉಪ್ಪಾಗಿ ನಿರ್ಲಕ್ಷ್ಯಕ್ಕೆ ಗುರುತಾಗಿ ನಿಂತಿದ್ದಾಳೆ ಲೋಟನ ಹೆಂಡತಿ. ಇನ್ನು ಕಡೆಯದಾಗಿ ಏಳನೆಯದು, ಲೋಟನ ಹೆಂಡತಿಯು ನಮಗೆ ಎಚ್ಚರಿಕೆಯಾಗಿ ಇದ್ದಾಳೆ. ಯೇಸು ಕ್ರಿಸ್ತನು ಈ ಭೂಮಿಯ ಮೇಲೆ ನರಮನುಷ್ಯನಾಗಿ ಇದ್ದಾಗ ತನ್ನ ಎರಡನೆಯ ಬರೋಣದ ಕುರಿತು ವಿವರಿಸಿದಾಗ ಹೀಗೆ ಎಚ್ಚರಿಸಿದರು, ಲೋಟನ ಹೆಂಡತಿಯನ್ನು ನೆನಪಿಗೆ ತಂದುಕೊಳ್ಳಿರಿ ಎಂದರು. ಲೋಟನ ಹೆಂಡತಿಯಿಂದ ಒಂದು ಎಚ್ಚರಿಕೆ ತಿಳಿದುಕೊಳ್ಳಬೇಕು. ಆ ಎಚ್ಚರಿಕೆಯಿಂದ ನಾವು ನಮ್ಮನ್ನು ಸರಿ ಮಾಡಿಕೊಳ್ಳಬೇಕು. ಅದಕ್ಕೆ ಯೇಸು ಕ್ರಿಸ್ತನು ಮಾತನಾಡುತ್ತಿದ್ದಾರೆ, ಲೋಟನ ಹೆಂಡತಿಯನ್ನು ನೆನಪು ಮಾಡಿಕೊಳ್ಳಿರಿ ಎಂದು ಹೇಳುತ್ತಿದ್ದಾರೆ. ಯಾಕೆ ಎಂದರೆ ಕೈ ಬಿಡಲ್ಪಟ್ಟವರು ಇರುತ್ತಾರೆ, ದೇವರ ಸಂಗಡ ಹೋಗುವವರೂ ಇರುತ್ತಾರೆ, ರಕ್ಷಣೆಯನ್ನು ಹೊಂದಿಕೊಳ್ಳುವವರೂ ಇರುತ್ತಾರೆ, ರಕ್ಷಣೆಯನ್ನು ಕಳೆದುಕೊಳ್ಳುವವರೂ ಇರುತ್ತಾರೆ. ಉದಾಹರಣೆಗೆ ಈ ಲೋಟನ ಹೆಂಡತಿಯನ್ನೇ ತೋರಿಸುತ್ತಿದ್ದಾರೆ. ಇಲ್ಲಿಯವರೆಗೂ ಕೂಡ ಆ ಮೃತ ಸಮುದ್ರದ ಪಕ್ಕದ ಸೋದೋಮ್ ಎಂಬ ಬೆಟ್ಟದ ಮೇಲೆ ಉಪ್ಪು ಕಂಬವಾಗಿ, ಪಿಲ್ಲರ್ ಆಫ್ ಸಾಲ್ಟ್ ಆಗಿ ಕಾಣಿಸುವ ಒಂದು ರೂಪವು ಈಗಿನವರೆಗೂ ಕೂಡ ನಮಗೆ ಕಾಣಿಸುತ್ತದೆ. ಅದು ನಮಗೆ ಏನು ತೋರಿಸುತ್ತದೆ ಎಂದರೆ ಎಚ್ಚರಿಕೆ, ವಾರ್ನಿಂಗ್, ಒಂದು ರಕ್ಷಣೆಯ ಪ್ರಣಾಳಿಕ ಜಾಗರೂಕತೆಯಿಂದ ನಡೆದುಕೊಳ್ಳಲು ನೆನಪು ಮಾಡಿಕೊಳ್ಳಿರಿ ಎಂದು ಯೇಸುಕ್ರಿಸ್ತನು ಹೇಳುತ್ತಿದ್ದಾರೆ. ಅದಕ್ಕೆ ನಡೆಯಬೇಕಾದ ಸಂಭವಗಳನ್ನು ವಿವರಿಸುವಾಗ ಲೋಟನ ಹೆಂಡತಿಯನ್ನು ನೆನಪು ಮಾಡುತ್ತಿದ್ದಾರೆ ದೇವರು. ಇದು ಇಲ್ಲಿಯವರೆಗೂ ಗುರುತಾಗಿ ಇದೆ. ಮನುಷ್ಯರು ಹಾಗೆ ಕೈ ಬಿಡಲ್ಪಡುತ್ತಾರೆ, ಹಾಗೆಯೇ ರಕ್ಷಣೆಯನ್ನು ಕಳೆದುಕೊಳ್ಳುತ್ತಾರೆ, ಹಾಗೆಯೇ ದೇವರಿಂದ ಬೇರೆ ಆಗುತ್ತಾರೆ ಎಂದು ನಾವು ನೆನಪು ಮಾಡಿಕೊಳ್ಳಬೇಕು, ಜಾಗರೂಕತೆಯಿಂದ ಇರಬೇಕು. ಇದು ಲೋಟನ ಹೆಂಡತಿಯಿಂದ ನಾವು ಕಲಿತುಕೊಳ್ಳಬೇಕಾದ ಪಾಠಗಳು, ನಾವು ಕಲಿತುಕೊಳ್ಳಬೇಕಾದ ಜಾಗರೂಕತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮರೆಯಬೇಡಿರಿ. ಇತರರಿಗೂ ಶೇರ್ ಮಾಡಿ. ನೀವು ಕೊಡುವ ಒಂದು ಲೈಕಿಂದ ಇತರರಿಗೂ ನೋಡಲು ಸಹಾಯವಾಗುತ್ತದೆ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.